ಅವರೆಲ್ಲ ವಾಯುವ್ಯ ಕರ್ನಾಟಕ ಸಾರಿಗೆ ನೇಮಕಾತಿ ನಂಬಿಕೊಂಡು ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು. ಆದರೆ ಈಗ ವಾಯವ್ಯ ಸಾರಿಗೆ ಸಂಸ್ಥೆಯ ನಿರ್ಧಾರದಿಂದ ಹೋರಾಟದ ದಾರಿ ತುಳಿದಿದ್ದಾರೆ. ಮನೆ ಬಿಟ್ಟು ಕುಟುಂಬ ಸಮೇತ ಹೋರಾಟದ ನಿರ್ಧಾರ ಮಾಡಿದ ಅಭ್ಯರ್ಥಿಗಳು ಸಚಿವರ ಗಮನ ಸೆಳೆಯಲು ವಿನೂತನ ಹೋರಾಟಕ್ಕೆ ಮುಂದಾಗಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ 2814 ಹುದ್ದೆಗಳಿಗೆ ಸರ್ಕಾರ ನೇಮಕಾತಿ ಅಧಿಸೂಚನೆ ಹೊರಡಿಸಿತ್ತು. ಆದರೆ ಕೇವಲ 1000 ಹುದ್ದೆಗೆ ನೇಮಕಾತಿ ಮಾಡಿಕೊಂಡಿದ್ದು, ಅಲ್ಲದೆ ಅರ್ಜಿ ಹಾಕಿದ್ದ ಸಾವಿರಾರು ಅಭ್ಯರ್ಥಿಗಳು ಸಾಕಷ್ಟು ಹೋರಾಟಗಳನ್ನು ನಡೆಸಿದ್ದಾರೆ. ನೇಮಕಾತಿ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿರುವ ಬೆನ್ನಲ್ಲೇ ಈಗ ಕುಟುಂಬ ಸಮೇತ ಹೋರಾಟಕ್ಕೆ ಮುಂದಾಗಿದ್ದಾರೆ. ಸಾರಿಗೆ ಸಚಿವರ ಗಮನ ಸೆಳೆಯುವ ಮೂಲಕ ಹೋರಾಟದ ಬಿಸಿ ಮುಟ್ಟಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ.
1814 ತಗೊಳ್ಳಲ್ಲ ಅಂತ ಅವಾಗ ನಮಗೆ ನ್ಯೂಸ್ ಕೊಟ್ಟರು. ಯಾಕಂತಂದರೆ ಮೊದಲೇ ಕೊಟ್ಟಿದ್ರೆ ಏನೋ ಒಂದು ಆಗುತ್ತೆ, ನಾವು ಒಪ್ಕೊತಿದ್ವಿ ಅದಕ್ಕೆ. ಬಟ್ ಅವ್ರು 80% ಟ್ರಯಲ್ ಎಲ್ಲ ಮುಗಿದ್ಮೇಲೆ ಹೇಳಿರೋದು ಅದು 1814 ಅಭ್ಯರ್ಥಿಗಳಿಗೆ ತುಂಬ ಅನ್ಯಾಯ ಆಗಿದೆ. ಇಲ್ಲಿ ನಾವು 50 ಜನ MLAಗಳಾಗಿರ್ಬೋದು, ಒಂದು 10-12 ಜನ ಸಚಿವರ ಜೊತೆಗಾಗಿರ್ಬೋದು, ಎಲ್ಲ ಹೋಗಿ ಮನವಿ ಕೊಟ್ಟು ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೆ ಮೀಟ್ ಆಗಿದ್ದೀವಿ, DK Shivakumar ಸಾಹೇಬ್ರಿಗೆ ಬೆಂಗಳೂರಲ್ಲಿ ಮೀಟ್ ಆಗಿದ್ದೀವಿ, ಆಮೇಲೆ ಬಸವರಾಜ್ ಹೊರಟ್ಟಿ ಸಾಹೇಬ್ರು ಇರ್ಬೋದು, ಪ್ರತಿಯೊಬ್ಬರು ಮೀಟಾಗಿ ನಾವು ಹೇಳಿರುವಂಥದ್ದೇನು, ಸರ್ ನಮಗೆ 1814 ಅಭ್ಯರ್ಥಿಗಳಿಗೂ ನ್ಯಾಯ ದೊರಕಿಸ್ಕೊಡಿ, ದಯವಿಟ್ಟು ನಮ್ಗೆ ಹೆಲ್ಪ್ ಮಾಡಿ ಅಂತ ಕೇಳಿದಾಗ ಅವರು ಇಲ್ಲಪ್ಪ ನಾನು ಮಾಡಿಕೊಡ್ತೀನಿ, ಟೆನ್ಷನ್ ತೊಗೋಬೇಡಿ ಅಂತ ಭರವಸೆ ಕೊಟ್ಟಿದ್ದಾರೆ. ರಾಮಲಿಂಗ ರೆಡ್ಡಿ ಸಾಹೇಬರು ಒಂದು 20 ನಿಮಿಷ ಡಿಸ್ಕಸ್ ಮಾಡಿದರು. ಆವಾಗ ನಾನು ಅವ್ರ ಜೊತೆ ಮಾತಾಡುವಾಗ ನನ್ನ ಜೊತೆಗೆ ನಮ್ಮ ಮಹಾಂತೇಶ್ ಕೌಜಲ್ಗಿ ಅಂತ ಬೈಲಹೊಂಗಲ ಶಾಸಕರು ಅವರು ಇದ್ದರು.
ಸರ್, ನಾವು ಸರಳ ರೀತಿಯಿಂದ ಶಾಂತ ರೀತಿಯಾಗಿ ಹೋರಾಟ ಆಗಬೇಕಂತೇಳಿ ಇದುವರೆಗೂ ಕೂಡ ಅದೇ ರೀತಿಯ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಎಷ್ಟೇ ಅಭ್ಯರ್ಥಿಗಳು, ನಿರುದ್ಯೋಗಿ ಯುವಕರು ನೌಕರಿ ಸಿಗಬೇಕು ಅಂತಕ್ಕಂಥ ಆಶೆಯನ್ನು ಇಟ್ಕೊಂಡವರು ನನಗೆ ನೌಕರಿ ಸಿಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಈ ರೀತಿಯ ದಿಢೀರ್ನ ನಿರ್ಧಾರ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಏನು ತೆಗೆದುಕೊಂಡಿದೆ, ಇದರಿಂದ ಉತ್ತರ ಕರ್ನಾಟಕ ನಿರುದ್ಯೋಗಿಗಳೇನಿದ್ದಾರೆ ಒಂದು ರೀತಿ ಅಸಹಾಯಕತೆ ಪರಿಸ್ಥಿತಿಗೆ ಒಳಗಾಗಿದ್ದಾರೆ. ನಾವೆಲ್ಲರೂ ಕೂಡ ಕಳೆದ 15-20 ದಿವಸಗಳಿಂದ ಸರಿಯಾಗಿ ಪ್ರಯತ್ನ ಮಾಡಿ ಈ ಹೋರಾಟವನ್ನು ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡಿದ್ದೇವೆ. ಎಲ್ಲ ಹೋರಾಟಗಳು ಕೂಡ ಬೀದಿಗೆ ಇಳಿದು ಹೋರಾಟ ಮಾಡೋದು ಇರೋದಿಲ್ಲ. ನಾವು ಈಗಾಗಲೇ 60ಕ್ಕಿಂತ ಹೆಚ್ಚು MLA ಶಾಸಕರನ್ನು, ಸಚಿವರನ್ನು ಭೇಟಿಯಾಗಿದ್ದೇವೆ. ಈಗಾಗಲೇ ನಾವು ಪ್ರಯತ್ನ ಮಾಡಿದ್ದರ ಫಲವಾಗಿ ರಾಜ್ಯ ಸರ್ಕಾರ ಇಲ್ಲಿ ಇರತಕ್ಕಂಥ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ನಿರ್ದೇಶಕರಿಗೆ ನೀವು ಚಾಲಕರ ಸ್ಥಿತಿಗತಿಯ ಬಗ್ಗೆ ಸರಿಯಾದಂಥ ಮಾಹಿತಿಯನ್ನು ನೀಡಿ ಅಂತೇಳಿ ಈಗಾಗಲೇ ಪತ್ರವನ್ನು ಕೂಡ ಬರೆದಿದ್ದಾರೆ. ಆದರೆ ನಮ್ಮ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಅಧಿಕಾರಿಗಳು ಸ್ವಲ್ಪ ಮಿಸ್ಲೀಡ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಪದೇ ಪದೇ ಪತ್ರವನ್ನು ಬರಿತಾ ಇದ್ದಾರೆ. ನಾವು ಕೇಳ್ತಾ ಇರೋದು ಏಜ್ ರಿಲ್ಯಾಕ್ಸೇಷನ್ ಅಲ್ಲ. ನಾವು ಕೇಳ್ತಾ ಇರೋದು, ನೀವೇನು 2814 ಜನರ ನೇಮಕಾತಿಗೆ ಆದೇಶವನ್ನು ಮಾಡಿದ್ದೀವಿ, ಅದರ ಪ್ರಕಾರ ನೀವು 1000 ಜನರನ್ನ ನೇಮಕಾತಿಯನ್ನು ಮಾಡ್ಕೊಂಡಿದ್ದೀರಿ. ಉಳಿದಂಥ 1814 ಅಭ್ಯರ್ಥಿಗಳನ್ನ ಇದೇ ಅಭ್ಯರ್ಥಿಗಳನ್ನು ನೇಮಕ ಮಾಡಿರಿ ಅಂತಕ್ಕಂಥ ಬೇಡಿಕೆ ನಮ್ಮದಿದೆ.
2019ರ ಅಧಿಸೂಚನೆ ಪ್ರಕಾರ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳದೆ ಕೇವಲ 1000ಕ್ಕೆ ಸೀಮಿತಗೊಳಿಸಿರೋದು ಈ ಭಾಗದ ಸಾವಿರಾರು ಅಭ್ಯರ್ಥಿಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದೀಗ 1000 ಹುದ್ದೆಗಳಿಗೆ ಚಾಲನಾ ಪರೀಕ್ಷೆ ನಡೆಸಿ ನೇಮಕಾತಿ ಆದೇಶ ಕೂಡ ನೀಡಲಾಗಿದೆ. 2019ರ ಅಧಿಸೂಚನೆ ಪ್ರಕಾರ 2500 ಚಾಲಕರು, 55 ಚಾಲಕರು ಹಾಗೂ 259 ಚಾಲಕ ನಿರ್ವಾಹಕ ಸೇರಿ 2814 ಹುದ್ದೆಗಳಿಗೆ 57,000 ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದರು. ಆದರೆ ಸರ್ಕಾರ ಸಂಸ್ಥೆಯ ಆರ್ಥಿಕ ಪರಿಸ್ಥಿತಿ ಪರಿಶೀಲಿಸಿ 2024 ಮಾರ್ಚ್ ತಿಂಗಳಲ್ಲಿ ಕೇವಲ 1000 ಹುದ್ದೆಗಳನ್ನು, ಇದರಲ್ಲಿ 686 ಚಾಲಕ, 55 ಚಾಲಕ ಹಾಗೂ 259 ಚಾಲಕ ಕಮ್ ನಿರ್ವಾಹಕ ಅನುಮತಿ ನೀಡಿತ್ತು. ಆದರೆ 2019ರ ಅಧಿಸೂಚನೆಗಿಂತ ಸಾಕಷ್ಟು ಕಡಿಮೆ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಂಡಿರುವುದು ಅಭ್ಯರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. 15 ದಿನದ ಗಡುವು ನೀಡಿದ್ದು, ಸಮಸ್ಯೆ ಬಗೆಹರಿಯದೇ ಇದ್ದರೆ ಕುಟುಂಬ ಸಮೇತ ಧರಣಿಗೆ ನಿರ್ಧರಿಸಿದ್ದಾರೆ. ಹುಬ್ಬಳ್ಳಿಗೆ ಆಗಮಿಸಿದ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಹೋರಾಟದ ಬಿಸಿ ಮುಟ್ಟಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. Mallesh Suranagi, Public Next, Hubballi.